Vishwa Bharathi ಚಾನೆಲ್ ನೋಡ್ತಾ ಇರೋ ನಮ್ಮ ಆತ್ಮೀಯ ಸಬ್ಸ್ಕ್ರೈಬರ್ಸ್ಗೆ, ವೀಕ್ಷಕರಿಗೆ ನಮಸ್ಕಾರ. ಕೃಷಿ ಮೇಳ ಬೆಂಗಳೂರಿನ ಯಲಹಂಕದ ಜಕ್ಕೂರು ಏರೋಡ್ರಮ್ಗೆ ಹೊಂದ್ಕೊಂಡಂತೆ ನಡೀತಾ ಇರ್ತಕ್ಕಂಥ ಕೃಷಿ ಮೇಳಕ್ಕೆ ಇವತ್ತು ಲಕ್ಷಾಂತರ ಜನ ಆಗಮಿಸಿದ್ರು. ಇವತ್ತಿನ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಯಲಹಂಕದ ಜನಪ್ರಿಯ ಶಾಸಕರಾದ ವಿಶ್ವನಾಥ್ರವರು ಆಗಮಿಸಿ ಕೃಷಿ ಮೇಳಕ್ಕೆ ಕಳೆ ಕಟ್ಟಿದ್ರು. ರಾಸಾಯನಿಕ ರಹಿತ ಕೃಷಿಗೆ ಬೆಂಬಲ ಕೊಡಬೇಕು, ಹಾಗೆಯೇ ಕೊಟ್ಟಿಗೆ ಗೊಬ್ಬರ ಸಾವಯವ ಕೃಷಿಗೆ ಆದ್ಯತೆ ನೀಡಬೇಕು ಅಂತೇಳಿ ಕರೆ ಕೊಟ್ಟಿದ್ದಾರೆ. ಬನ್ನಿ, ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸುದ್ದಿ ಇದೆ, ನೋಡೋಣ.
ಸಾವಯವ ಮೊದಲೇನು ನಮ್ಮ ಸಾವಯವ ಪದ್ಧತಿ ಇತ್ತು, ಅದಕ್ಕೆ ಮತ್ತೆ ನಾವೆಲ್ಲ ವಾಪಸ್ ಹೋಗ್ತಕ್ಕಂಥ ಕೆಲಸ ಜನಗಳಿಗೆ ಅರ್ಥ ಆಗೈತೆ. ಹಿಂದೆ ಎಲ್ಲ ಕೂಡ ನಾವು ಕಡ್ಮುರ್ಕನ್ರಾಗಿ ಆರು ತಿಂಗಳು ಬೆಳೆ ಅದು ಸಗಣಿಯಾಗಿ ಬೆಳೀತಾ ಇದ್ವಿ. ಆ ಮುದ್ದೆ ತಿಂದರೆ ಆ ಕಡ್ಮುರ್ಕನ್ ರಾಗಿದು ನೂರು ವರ್ಷ ಬದುಕ್ತಾಯಿದ್ರು, ಸಾಲ್ಮರ್ ತಿಮ್ಮಕ್ಕನ್ ತಿನ್ನಂಗೆ. ಈಗೆಲ್ಲ ಹೈಬ್ರಿಡು ನಾವೆಲ್ಲ ಕೂಡ ಈ ಫರ್ಟಿಲೈಸರ್ಸ್ ಹಾಕಿದ್ಮೇಲೆ ಸೇಮ್ ಹಂಗೆ ಹಾಕ್ತೀವಿ ನಾವು ಕೂಡ. ಈಗ ನಾಟಿ ಕೋಳಿ ತಿನ್ನು ನೋಡ್ರಿ, ಈಗ ನಾಟಿ ಕೋಳಿ ಹಿಡಿಯೋಕ್ಕಾಗಲ್ಲ. ಊರಲ್ಲಿ ಮೊದಲು ನಾವೇನಾದರೂ ನೆಂಟರು ಬಂದರೆ ಆ ನಾಟಿ ಕೋಳಿ ಹಿಡಿಬೇಕು ಅಂದರೆ ಊರೆಲ್ಲ ಅಟ್ಟಾಡ್ಸ್ಕೊಂಬಂದು ಆಮೇಲೆ ಸುಸ್ತಾಗಿ ಹಿಡ್ಕೊಂಬರ್ತಾ ಇದ್ವಿ ಅದನ್ನು. ಆ ಕೋಳಿ ತಿಂದರೆ ಹಂಗಾಗ್ತೀವಿ ನಾವು ನಾಟಿ ಕೋಳಿ ಥರ. ಈಗೆಲ್ಲ ಫಾರಂ ಕೋಳಿ ಅದು ಹೋಗು ಅಂದ್ರೂ ಹೋಗಲ್ಲ, ಅಲ್ಲೇ ಕುಂತಿರ್ತದೆ. ಇನ್ನು ಆ ಮಾಂಸ ತಿಂದಮೇಲೆ ನಾವೇನಾಗ್ತೀವಿ, ಫಾರಂ ಕೋಳಿ ಥರನೇ ಇರ್ತೀವಿ.
ನೀವಿನ್ನು at Vishwabharati twenty four ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.